ನೋಡಿ ಗೆಳೆಯರೆ, ದೊಡ್ಡ ಸೈಜ್ ಅಂಜಲ್. ಓಯ್ ಮೇಲ.
ಬಾಕ್ಸ್
ಬಾಕ್ಸ್ ಬಾಕ್ಸ್ ಬಾಕ್ಸಿಗೆ ಹಾಕ್ತಿದ್ದೆ. ದೊಡ್ಡ ಸೈಜ್. ಇನ್ನೊಂದು ದೊಡ್ಡ ಸೈಜ್ ನೋಡಿ ಗೆಳೆಯರೆ. ದೂರ ದೂರ. ಮೇಲೆ ತಗೊಂಡು ಹೋಗ್ತಿದ್ದಾರೆ ಸ್ಕೇಲಿಗೆ. ನೋಡಿ, ಇವರೇ ಒನ್ ಮ್ಯಾನ್ ಆರ್ಮಿ, ಮೀನು ಹಿಡಿದವರು. ಸಿಕ್ಸ್ ಫಿಫ್ಟಿ ಕೆ ಜಿಗೆ, ಒನ್ ಕಿಲೋ, ಒನ್ ಕಿಲೋಗೆ ಸಿಕ್ಸ್ ಫಿಫ್ಟಿ ಈ ಮೀನಿಗೆ. ನೋಡಿ, ಅಂಜಲ್ ಅಂಜಲ್.
ಅವು ಬೀಲಡ್ದಕ್ಕೆ ಇಲ್ಲ ಆತ ಇಂಜ ಉದ್ದ ಬತ್ಯ.
ಹಾ, ಬುಳ್ಳಿ.
ಹೊರಗನ್ನೆ.
ಗಾಲದಲ್ಲಿ ಸಿಕ್ಕ ಮೀನನ್ನು ನೋಡಿ ತೋರಿಸ್ತೇವೆ. ನೋಡಿ ಗೆಳೆಯರೆ, ಗಾಲದಲ್ಲಿ ಸಿಕ್ಕ ಮೀನು ಇದನ್ನು ತೋರಿಸ್ತೇನೆ ನಿಮಗೆ. ನೋಡಿ, ಈಗ ಅಷ್ಟೇ ದೋಣಿ ಎಳಿತಾರೆ, ಸ್ವಲ್ಪ ಹೊತ್ತಿನಲ್ಲಿ ದೋಣಿ ಎಳಿತಿದ್ದಾರೆ ನೋಡಿ. ಸಿಕ್ಕ ಮೀನು ಬೊಂಡಸ್ ಬೊಂಡಸ್. ರಾಮಸ್ವಾಮಿ ಒಂಜಿ ಲಕಲೆ ಬೊಂಡಸ್ ರಡ್ಡು ಕೈಟ್ಲ ಒಂಜಿ ಲಕಲೆ ಒಂಜಿ. ನೋಡಿ, ರಮೇಶ್ ಅಣ್ಣ ಬೊಂಡಸ್ ಇದೆ, ಕಪ್ಪೆ ಬೊಂಡಸ್. ನೋಡಿ ಗೆಳೆಯರೆ, ದೋಣಿ ಎಳಿತಿದ್ದಾರೆ. ಕೆಜಿಗೆ ನಾಲ್ಕುನೂರು ರೂಪಾಯಿ. ಅದಕ್ಕೆ ಯಾರಿಗಾದ್ರೂ ಬೇಕಾದ್ರೆ ಇಲ್ಲಿಗೆ ಬನ್ನಿ, ಬೈಕಂಪಾಡಿ ಕಡ್ಲಬರಿಗೆ. ಬೊಂಡಸ್ ನೋಡಿ ಗೆಳೆಯರೆ. ಇದನ್ನೆಲ್ಲ ಇಡ್ಬೇಕು ದೋಣಿ ಇರ್ಲಿಕ್ಕೆ. ನೋಡಿ, ದೋಣಿ ಇರ್ಲಿಕ್ಕೆ ಅದನ್ನು ಇಟ್ಟರೆ ಮಾತ್ರ ಬರುದು ದೋಣಿ, ಇಲ್ಲ ಬರುದಿಲ್ಲ. ನೋಡಿ, ಅಡ್ಡೆ ಬಂದು ಒಂಜಿ ವಾರ ಕಾರ್ ಬ್ಯಾನ್.
ಮೇಡಮ್ ಕೇರಿ.
ದೋಣಿ ಬರ್ತಿದೆ ನೋಡಿ ಗೆಳೆಯರೆ, ದೋಣಿ ಹತ್ರ ಹೋಗ್ತಿದೆ, ಎಲ್ಲ ಜನ ಹೋಗ್ತಿದ್ದಾರೆ. ಈಗಷ್ಟೇ ಸ್ವಲ್ಪ ಹೊತ್ತಿನಲ್ಲಿ ದೋಣಿ ಎಳಿಬೇಕು. ನೋಡಿ, ಅದರಲ್ಲಿ ಸಿಕ್ಕ ಮೀನನ್ನು ಸಹ ತೋರಿಸ್ತೇನೆ ನಿಮ್ಗೆ. ನೋಡಿ ಗೆಳೆಯರೆ, ನೋಡಿ ಗೆಳೆಯರೆ, ದೋಣಿ ಎಳಿತಿದ್ದಾರೆ. ಅದರಲ್ಲಿ ಸಿಕ್ಕ ಮೀನನ್ನು ಸಹ ತೋರಿಸ್ತೇನೆ ನಿಮ್ಗೆ. ನೋಡಿ ನೋಡಿ ಗೆಳೆಯರೆ, ದೋಣಿ ಎಳಿತಿದ್ದಾರೆ ನೋಡಿ, ದೋಣಿ ಎಳಿತಿದ್ದಾರೆ. ಸಿಕ್ಕ ಮೀನು ತೋರಿಸ್ತೇನೆ. ಅಂಜಲ್ ಕಿಂಗ್ ಫಿಶ್ ಸಿಕ್ಕಿದೆ. ಕಿಂಗ್ ಫಿಶ್ ನೋಡಿ, ಎರಡು ಕಿಂಗ್ ಫಿಶ್ ನೋಡಿ. ಇದ್ದಾರೆ ನೋಡಿ, ಕಿಂಗ್ ಫಿಶ್ ಸಿಕ್ಕಿದೆ ಅಂಜಲ್. ಹಾ, ಹೊಸ ದೊಡ್ಡ ಸೈಜ್ ಮೀನು ಅಂಜಲ್, ಅಂಜಲ್ ಕಿಂಗ್ ಫಿಶ್.
ಅಂಜಲ್.
ಎಷ್ಟು ದೊಡ್ಡ ಗಾತ್ರ ಇದೆ, ಗಾತ್ರ.
ಫೋನ್ ಮೇಲೆ ಮಾತ್ರ.
ಅಂಜಲ್ ಸರಿಯಲ್ಲ ನೋಡಿ ಗೆಳೆಯರೆ, ದೊಡ್ಡ ಸೈಜ್ ಅಂಜಲ್. ಹೋಯ್ ಮೇಲ.
Box box.
ಬಾಕ್ಸಿಗೆ ಹಾಕ್ತಿದ್ದೆ. ದೊಡ್ಡ ಸೈಜ್. ಇನ್ನೊಂದು ದೊಡ್ಡ ಸೈಜ್ ನೋಡಿ ಗೆಳೆಯರೆ. ದೂರ ದೂರ.
ಕುಡೊಂಜಿ.
ಅಂಜ- ಅಂಚೆ ತಿರ್ಗು, ಇಂಚೆ. ನೋಡಿ, ಇನ್ನೊಂದು ದೊಡ್ಡ size king fish, king fish. ಬೇಕಾದಲ್ಲಿ ಇಲ್ಲಿಗೆ ಸಂಪರ್ಕಿಸಿ ಬೈಕಂಪಾಡಿ.
ಧನ್ಪಾಲ್ ಕೋಟ್ಯಾನ್.
ಸಣ್ಣ ಸಣ್ಣ ಮೀನು ಸಿಕ್ಕದ್ದು, ಅದರಲ್ಲಿ ಸಿಕ್ಕದ್ದು ಗಾಲದಲ್ಲಿ ನೋಡಿ.
ಕಾರಣ ಫಿಶ್. ನೀರು ನೀರು ಬರ್ತಿತ್ತು.
ವಸಂತಣ್ಣ ಇವರು.
ನೋಡಿ, ಇದರಲ್ಲಿ ಫಸ್ಟ್
ಕುಡಿದ್ರಲ್ಲಿ ಸಹ ಫಸ್ಟ್, ಮೀನು ಹಿಡಿದ್ರಲ್ಲಿ ಫಸ್ಟ್, ಮೊದಲ ಕೈ. ಮೇಲೆ ತಗೊಂಡು ಹೋಗ್ತಿದ್ದಾರೆ ಸ್ಕೇಲಿಗೆ. ನೋಡಿ, ಇವರೇ ಒನ್ ಮ್ಯಾನ್ ಆರ್ಮಿ, ಮೀನು ಹಿಡಿದವರು. ಸ್ಕೇಲಿಗೆ ತಗೊಂಡು ಹೋಗ್ತಿದ್ದಾರೆ. ಅವು ಸರಿ ಬೈಜಿ, ಅವು ಹೇಗೆ ಅವು ಕ್ಲಾರಿಟಿ ಪೋಪುಂಡು ಅವು ರಾ- ಕತ್ತಲದೆ.
ಸ್ಕೇಲ್.
ನೋಡಿ ಗೆಳೆಯರೆ, ಕೆ ಜಿಗೆ ಎತ್ತುಂಡು ದನನ?
Six fifty.
Six fifty K ಜಿಗೆ. ಒನ್ ಕಿಲೋ, ಒನ್ ಕಿಲೋಗೆ ಸಿಕ್ಸ್ ಫಿಫ್ಟಿ ಈ ಮೀನಿಗೆ. ನೋಡಿ,
ಐತ ದಿಪ್ಪುದ ಇತ್ತೆ ಬಾಕ್ಸ್ ಲೈಕ್ ಬರ್ಪುಂಡು.
ಅಂಜಲ್ ಅಂಜಲ್. ಅವು ಕೈಟ್ ಪಾತ ನೋಡು, ಅಪ್ಪ ಮಾತ್ರ ದಿಪ್ಪರೆ. ಪಾತ ನೋಡಿ ದನ ಒಂಜಿ ದಿಪ್ಪರೆ ಎನ್ನ. ಹಾ, ಬುಲ್ಲಿಂಚ ಪತ್ತು
ಒಂದು ಬಾಕ್ಸ್ ಬಾಕ್ಸ್
ಪತ್ತರೆ ಒಂಜಿ.
ಇಲ್ಲ, ಬಾಕ್ಸ್ ಅಂಚೆ ನಿಂಚೆ ಬೀಲರ್ ಲಗಾವ್ ಸರ್ತ.
ಅವು ಬೀಲಡ್ದಕ್ಕೆ ಇಲ್ಲ ಆತ.
ಇಂಚ ಇಂಚ ಸರ್ತ ತಿರ್ತು ಜಾಡ.
ಇಂಜ ಉದ್ದ ಬತ್ಯ.
ಹಾ ಉಳ್ಳಿ.
ನೋಡಿ ಗೆಳೆಯರೆ, ಅಂಜಲ್ ಅಂಜಲ್, king fish.
ಒಳಗನ್ನೆ. ಹಾ, ಬಸ್.
King fish.
ಹೌದಿಲ್ಲ ಮಲ್ಲದ ಫಸ್ಟ್.
ಓಟ ನಂಬರ್ ಒನ್,
ಮಲ್ಲದಿಲ್ಲ ಮಲ್ಲದಿಲ್ಲ. ಹದಿನೆಂಟು ಮುನ್ನೂರು.
ದೊಡ್ಡ ಸೈಜ್ ಅಂಜಲ್.
ತಲೆ ಉಳ್ಳಿಲ್ಲ ಹಾಕಂಡ ಮನೆ ಎರಡು ಸೈಡ್ ಹಂಗನೆ ಹಾಕ ಹಂಗನೆ ಹಾಕ.
ಎಷ್ಟು ಕೆಜಿ ಉಂಟು ನೋಡಿ.
ಹದಿನೆಂಟು ಮುನ್ನೂರು.
ಏತು?
ಹತ್ತೊಂಬತ್ತು.
ಮತ್ತೊಂದು ದುಂದಿವಡೆ ಮಲ್ಲದಿಗ ಮನೆ ಗುಲ್ಲೆ ಮನೆ ಬರಡು ಗುಲ್ಲೆ.
ನಾಪತ್ತು ಬಂತೆ. ನಾಪತ್ತರಂಡಿ.
ಮುಪ್ಪತ್ತೇಳು.
ನಾಪತ್ತರಂಡಿ.
ನಲವತ್ತೆರಡು ಕೆಜಿ ಕಿಂಗ್ ಫಿಶ್. ನೋಡಿ ಗೆಳೆಯರೆ, ಬೇಕಾದಲ್ಲಿ ಸಂಪರ್ಕಿಸಿ. ಇನ್ನು ಬರುವ ವಿಡಿಯೋ ನಾಳೆ ಮಾಡಿ ಕಳಿಸ್ತೇವೆ.